ರಾಘವ್ ತನ್ನ ವಿಡಿಯೋ ಕಾನ್ಫರೆನ್ಸ್ ಮುಗಿಸಿ ನೋಡಿದಾಗ ಅಲ್ಲೇ ಸೋಫಾ ಮೇಲೆ ಕುಳಿತಿದ್ದ ಜಾಗದಲ್ಲೇ ನಿದ್ದೆಗೆ ಜಾರಿದ್ದಳು ಅನುಷ್ಕಾ. ವಾಚ್ ನೋಡಿದಾಗ ಆಗಲೇ ಎಂಟು ಏಳು ಗಂಟೆ ಆಗಿತ್ತು. ಆಕರ್ಷ್ಗೆ ಕಾಲ್ ಮಾಡಿ ಡೋರ್ ತೆಗೆಯಲು ಹೇಳಿದ್ದ. ಅವನು ಆಗಲೇ ಅರ್ಧ ದಾರಿಯಲ್ಲಿ ಹೋಗಿದ್ದೀನಿ, ಬರುವುದಾಗಿ ಹೇಳಿದ್ದ. ಅನುಷ್ಕಾ ಸೋಫಾ ಮೇಲೆ ಅನ್ಕಂಫರ್ಟಬಲ್ ಆಗಿ ಮಲಗಿರುವುದನ್ನು ನೋಡಿ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಬಂದು ತನ್ನ ರೆಸ್ಟ್ ರೂಮ್ನಲ್ಲಿ ಮಲಗಿಸಿದನು. ಅವನು ಮಲಗಿಸಿದಾಗ ಕಸಿವಿಸಿಯಾಗಿ ಎದ್ದಿದ್ದ ಅನುಷ್ಕಾ ರೂಮ್ ಸುತ್ತ ನೋಡಿ ಇಲ್ಲೆಲ್ಲಿದ್ದೀವಿ ಎಂದು ಕೇಳಿದ್ದಳು. ರಾಘವ್ ನಗುತ್ತಾ ನಾವು ಹನಿಮೂನ್ಗೆ ಬಂದಿದ್ದೀವಿ ಎನ್ನುವಾಗ ಪಟಪಟನೆ ಕಣ್ಣು ಬಿಟ್ಟಿದ್ದಳು. ಅವಳ ಮೂಗಿಗೆ ಬೆರಳು ಬಡಿದು ಇದು ನಮ್ಮ ಕ್ಯಾಬಿನ್ ರೂಮ್. ಇನ್ನೂ ನಾವು ಲಾಕ್ ಆಗಿದ್ದೀವಲ್ಲ, ಇಲ್ಲೇ ಹನಿಮೂನ್ ಮಾಡಿಕೊಳ್ಳುವ ಎಂದ ಎನ್ನಲು ತಟ್ಟನೆ ತನ್ನ ಮೇಲೆ ಬೆಡ್ಶೀಟ್ ಕವರ್ ಮಾಡಿಕೊಳ್ಳುತ್ತಾ ರಾಘವ್ ನಾನು ಹೇಳಿದ್ದೀನಿ ತಾನೇ ಒನ್ ಹ್ಯಾಂಡ್ ಡಿಸ್ಟೆನ್ಸ್ ಎಂದು ಕೈ ಮುಂದೆ ಚಾಚಲು ಹಸ್ತಕ್ಕೆ ಮುತ್ತಿಟ್ಟಿದ್ದ. ಮತ್ತೆ ಕೆಣಕುತ್ತಿದ್ದ ರಾಘವ್ನನ್ನು ನೋಡಿ ತನ್ನ ಕೈ ಹಿಂದೆ ಎಳೆದುಕೊಂಡಿದ್ದಳು. ನಗುತ್ತಾ ಅವಳನ್ನೇ ನೋಡಲು ಅವಳು ಎದ್ದು ಪ್ಲೀಸ್ ರಾಘವ್ ಆಕರ್ಷ್ಗೆ ಕಾಲ್ ಮಾಡಿ ಎಂದು ರಿಕ್ವೆಸ್ಟ್ ಮಾಡಿಕೊಳ್ಳುವಂತೆ ಮಾಡಿದ್ದಳು. ಆಗಲೇ ಕಾಲ್ ಮಾಡಿದ್ದೆ, ಬರ್ತಿದ್ದಾನಂತೆ, ವೆಯ್ಟ್ ಮಾಡಬೇಕು ಅಷ್ಟೇ ಎನ್ನಲು ಹೌದಾ ಎಂದು ಏನೋ ಯೋಚನೆ ಮಾಡುವಂತೆ ಕುಳಿತಳು. ಇದ್ದಕ್ಕಿದ್ದಂತೆ ಕರೆಂಟ್ ಹೋಗಿದ್ದು ನೋಡಿ ಅಮ್ಮಾ ಎಂದು ಕಿರಿಚಿದವಳು ರಾಘವ್ನನ್ನು ತಬ್ಬಿ ಹಿಡಿಯಲು ಅಯ್ಯೋ ದೂರ ದೂರ ಒಂದು ಹ್ಯಾಂಡ್ ಡಿಸ್ಟೆನ್ಸ್ ಮಾಡು ಎನ್ನುತ್ತಾ ಹಿಂದೆ ಸರಿಸಲು ರಾಘವ್ ಪ್ಲೀಸ್ ನನಗೆ ಕತ್ಲೆ ಅಂದರೆ ಭಯ ಎನ್ನುವಾಗ ಹೌದಾ ನಮ್ಮ ಮೂರಡಿ ರೌಡಿಗೆ ಕತ್ಲೆ ಅಂದರೆ ಭಯನಾ, ಹಾಗಾದರೆ ನನಗೆ ತುಂಬ ಸುಲಭ ರೌಡಿ ಬೇಬಿನ ಎದುರಿಸೋಕೆ, ತುಂಬ ಸುಲಭವಾಗೇ ಎದುರಿಸಬಹುದು ಎಂದು ಬಿಗಿ ಹಿಡಿದಾಗ ಎಚ್ಚೆತ್ತುಕೊಂಡವಳಂತೆ ಹಿಂದೆ ಸರಿದು ನನಗೇನು ಅಷ್ಟೊಂದು ಭಯ ಏನಿಲ್ಲ, ನಾನು ಒಬ್ಬಳೇ ಓಡಾಡ್ತೀನಿ ಬೇಕಿದ್ರೆ ಎಂದು ಜಂಬ ಕೊಚ್ಚಿಕೊಳ್ಳುವಾಗ ಹೌದಾ ನೋಡೋಣ ಹೋಗ್ಬಾ ಒಂದು ರೌಂಡ್ ಎಂದಿದ್ದನು ರಾಘವ್. ಧೈರ್ಯ ಮಾಡಿ ನಡಿ ಅನುಷ್ಕಾ, ನಿನಗೆ ಆಗುತ್ತೆ ಎಂದು ಬೆಡ್ನಿಂದ ಕೆಳಗೆ ಇಳಿದಿದ್ದಳು. ಏನು ಅಂದರೆ ಈಗೊಂದು ಐದು ವರ್ಷದ ಹಿಂದೆ ಇದೇ ಆಫೀಸ್ನಲ್ಲಿ ನನ್ನ ಪಾಗಲ್ ಪ್ರೇಮಿ ಒಬ್ಬಳು ಇಲ್ಲೇ ಇದ್ಲು. ಇದೇ ಗ್ರೌಂಡ್ ಫ್ಲೋರ್ನಲ್ಲಿ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಲು. ನಾನು ರಿಜೆಕ್ಟ್ ಮಾಡಿದ್ದೆ ಅನ್ನೋದು ಒಂದೇ ಕಾರಣಕ್ಕೆ. ಇವಾಗಲೂ ಒಂದೊಂದು ಸಾರಿ ಇಲ್ಲೇ ಓಡಾಡ್ತಿರ್ತಾಳಂತೆ ನನ್ನನ್ನು ಹುಡುಕೊಂಡು ಅಂತ ನನಗೆ ವಾಚ್ಮನ್ ಹೇಳ್ತಿರ್ತಾರೆ. ಮೊದಲೇ ನನ್ನನ್ನು ಇಷ್ಟಪಡ್ತಾ ಇದ್ದವಳು, ನಾನು ಸಿಕ್ಕಿಲ್ಲ ಅನ್ನೋ ನೋವಲ್ಲಿ ಸತ್ತಿರೋಳು. ನೀನು ನನ್ನ ವೈಫಿ, ನಾನಂತೂ ತುಂಬ ಪ್ರೀತಿ ಮಾಡೋ ಹುಡುಗಿ, ಅಂಥದ್ರಲ್ಲಿ ಏನಾದರೂ ಅವಳಿಗೇನಾದರೂ ಗೊತ್ತಾಗ್ಬಿಟ್ರೆ ಎನ್ನುತ್ತಾ ತನ್ನ ಭಯಾನಕ ಕಟ್ಟುಕತೆಯನ್ನು ಹೇಳಲು ಶುರು ಮಾಡಿದ್ದ ರಾಘವ್. ಈ ಕತೆ ಕೇಳುತ್ತಲೇ ಮುಂದೆ ತೆಗೆದಿದ್ದ ಕಾಲುಗಳನ್ನು ಹಿಂದೆ ತೆಗೆಯುವುದನ್ನು ಮರೆತು ಡೈರೆಕ್ಟಾಗಿ ಬೆಡ್ ಮೇಲೆಯೇ ಜಂಪ್ ಮಾಡಿಬಿಟ್ಟಿದ್ದಳು ಅನುಷ್ಕಾ. ಇಷ್ಟೊತ್ತು ಇಲ್ಲದ ವಿಚಿತ್ರ ವಿಚಿತ್ರ ಭಾವನೆಗಳು ಅವಳಿಗೆ ಕಾಡತೊಡಗಿದ್ದವು. ಯಾರೋ ತನ್ನನ್ನು ಮುಟ್ಟುತ್ತಿರುವಂತೆ, ಕುತ್ತಿಗೆಗೆ ಕೈ ಹಾಕುತ್ತಿರುವಂತೆ ಭಾಸವಾಗುತ್ತಿತ್ತು. ಮೊದಲೇ ಕತ್ತಲೆ, ಏನೂ ಕಾಣುತ್ತಾ ಇರಲಿಲ್ಲ. ತನ್ನ ಮೇಲೆ ಹರಿಯುತ್ತಿರುವ ಕೈಯನ್ನು ಮುಟ್ಟಲು ಹಿಂದೆ ಸರಿಸಲು ಧೈರ್ಯವೂ ಸಾಲದು. ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿ ಜೈ ಹನುಮಾನ ಜ್ಞಾನ ಗುಣ ಸಾಗರ್ ಎನ್ನುತ್ತಾ ಚಾಲೀಸ ಪಠಿಸಲು ಶುರು ಮಾಡಿದ್ದಳು. ಆದರೂ ಮೈಮೇಲೆ ಓಡುತ್ತಿದ್ದ ಕೈಗಳು ಮಾತ್ರ ನಿಲ್ಲುತ್ತಿಲ್ಲ. ರಾಘವ್ಗೆ ಹೇಳಿದರೆ ಎಲ್ಲಿ ಮತ್ತೆ ಭಯಪೋಕಿ ಎಂದು ನಗುತ್ತಾನೇನೋ ಎನ್ನುತ್ತಾ ಅದೆಲ್ಲ ನನ್ನ ಭ್ರಮೆ, ಬರೀ ಭ್ರಮೆ ಅನುಷ್ಕಾ, ನೀನು ಫುಲ್ ಸ್ಟ್ರಾಂಗ್ ಗರ್ಲ್, ನೀನು ಈ ಆರಡಿ ದೆವ್ವವನ್ನೇ ಸಹಿಸಿಕೊಂಡಿದ್ದೀಯಂತೆ, ಇನ್ನು ಆ ಪಾಗಲ್ ಪ್ರೇಮಿ ಎಲ್ಲಿ, ನೋಡಿ ಪಾಗಲ್ ಪ್ರೇಮಿ ನಿನ್ನ ಲವರ್ ಥುಥು ನಿನ್ನ ಬಾಸ್, ಅಯ್ಯೋ ಅಲ್ಲ ಅಲ್ಲ ನಿನ್ನ ಓಲ್ಡ್ ಬಾಸ್ ಲವರ್ ನನ್ನ ತುಂಬಾ ಇಷ್ಟಪಡ್ತಾರೆ ನಿನಗೆ ಗೊತ್ತಿಲ್ವಾ? ಪ್ರೀತಿ ಮಧುರ ತ್ಯಾಗ ಅಮರ ಮುಂಗಾರು ಮಳೆಯಲ್ಲಿ ಹೇಳಿಲ್ವಾ? ನಿನ್ನ ಬಾಸ್ನ ನನಗೆ ತ್ಯಾಗ ಮಾಡಿ ಹೋಗ್ಬಿಡು ಎನ್ನುತ್ತಾ ಏನೇನೋ ಗೊಣಗುತ್ತಿದ್ದರೆ ಅವಳ ದೇಹದ ಮೇಲೆ ಕೈಗಳ ಸಂಚಾರ ಮಾತ್ರ ಕಡಿಮೆಯಾಗಲಿಲ್ಲ. ಏನು ಮಾಡೋದು ಅಂತ ಅನುಷ್ಕಾಗೆ ತಿಳಿಯುತ್ತಿಲ್ಲ. ಇದ್ದಕ್ಕಿದ್ದಂತೆ ಒಂದು ಕೈ ಅವಳ ಕೊರಳನ್ನು ಬಳಸಲು ಅಯ್ಯೋ ಎಲ್ಲಿ ಕತ್ತು ಹಿಸುಕಿ ಸಾಯಿಸಿಬಿಡುತ್ತೇನೋ, ಏನಾದ್ರೂ ಅನ್ಕೊಳ್ಳಿ ರಾಘವ್ ನನ್ನ ಜೀವ ಮುಖ್ಯ ಎಂದು ಕಿರುಚಲು ಜೋರಾಗಿ ಕಿರುಚಬೇಕೆಂದು ಬಾಯಿ ತೆರೆದಳು. ಅಷ್ಟರಲ್ಲಿ ಅವಳ ತುಟಿಗಳು ರಾಘವ್ ತುಟಿಗಳೊಳಗೆ ಬಂದಿಯಾಗಿದ್ದವು. ಏನು ನಡೆಯುತ್ತಿದೆ ಎಂಬುದು ಅರ್ಥವಾಗಲಿಲ್ಲ ಅನುಷ್ಕಾಗೆ. ಒಂದೆರಡು ನಿಮಿಷ ಕೈ ಸನ್ನೆಯಲ್ಲಿಯೇ ದೆವ್ವ ಇಲ್ಲೇ ಇದೆ ನನ್ನ ಕೊಲ್ಲೋಕ್ ಬಂದಿದೆ ಅಂತೆಲ್ಲ ಸನ್ನೆ ಮಾಡಿದ್ದರೂ ರಾಘವ್ ಅವಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ತನ್ನ ಜೇನು ಸವಿಯುವ ಕೆಲಸದಲ್ಲಿ ಬ್ಯುಸಿ ಇದ್ದನು. ಅವಳೂ ಸಹ. ಒಂದೈದು ನಿಮಿಷ ಒದ್ದಾಡಿದ್ದಳು, ಬಡಿದಾಡಿದ್ದಳು. ಯಾವಾಗ ಮತ್ತೆ ತನ್ನ ಸೊಂಟದ ಮೇಲೆ ಕೈ ಹಾಗೆಯೇ ಮೇಲೆ ಸವರಲು ಶುರು ಮಾಡಿದ್ದೋ ಆವಾಗಲೇ ಅವಳಿಗೂ ಅರ್ಥವಾಗಿತ್ತು ಇಷ್ಟೊತ್ತು ತನ್ನ ಮೈಮೇಲೆಲ್ಲ ಹೊರಳಾಡಿದ್ದ ಕೈಗಳು ಈ ಓಲ್ಡ್ ಲವರ್ ದೆವ್ವದ್ದಲ್ಲ, ಬದಲಿಗೆ ಈ ಆರಡಿ ದೆವ್ವದ್ದು ಎಂದು. ಆದರೂ ಏನೂ ಮಾಡದೆ ರಾಘವ್ಗೆ ಸಹಕರಿಸಿದ್ದಳು ಅನುಷ್ಕಾ. ಸದ್ಯ ಎಲ್ಲಿ ಆ ದೆವ್ವ ಬಂದಿತ್ತೋ, ಸದ್ಯ ಈ ಆರಡಿ ದೆವ್ವ ಎಲ್ಲಿ ಕಾಣದ ದೆವ್ವ ಬಂದಿ ನನ್ನನ್ನ ಕಾಡಿಲ್ವಲ್ಲ ಅನ್ನೋ ಖುಷಿಯ ವಿಚಾರ ಆಗಿತ್ತು ಅವಳಿಗೆ. ಹಾಗಾಗಿ ಏನೂ ತಲೆಕೆಡಿಸಿಕೊಳ್ಳದೆ ರಾಘವ್ನ ಜೊತೆ ನೀಡಿದ್ದಳು ಅನುಷ್ಕಾ. ಇಬ್ಬರಿಗೂ ಉಸಿರು ತೆಗೆದುಕೊಳ್ಳಲು ಕಷ್ಟವಾಗುವ ತನಕ ಇಬ್ಬರೂ ಜೇನು ಹೀರುವ ಕೆಲಸದಲ್ಲಿ ಹಾಗೆಯೇ ಮುಂದುವರೆದಿತ್ತು. ಯಾವಾಗ ಉಸಿರಾಡಲು ಕಷ್ಟ ಆಗಿತ್ತೋ ಇಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟಿದ್ದರು. ಆದರೆ ಅನುಷ್ಕಾ ಮಾತ್ರ ರಾಘವ್ನನ್ನು ಬಿಟ್ಟಿರಲಿಲ್ಲ. ಹಾಗೆಯೇ ಎಲ್ಲಿ ದೆವ್ವ ಬಂದು ಇವಳನ್ನು ಎತ್ತುಕೊಂಡು ಹೋಗುತ್ತದೆಯೋ ಎನ್ನುವಂತೆ ಬಿಗಿಯಾಗಿಯೇ ಹಿಡಿದಿದ್ದಳು. ರಾಘವ್ ಪ್ರೀತಿಯಿಂದ ಅವಳ ತಲೆ ಸವರುತ್ತಾ ತನ್ನ ಮುತ್ತಿನ ಪಲ್ಲಕ್ಕಿಯನ್ನು ಅನುಷ್ಕಾ ಮೇಲೆ ಸಂಚರಿಸುತ್ತಿದ್ದರೆ ದೆವ್ವದ ಭಯಕ್ಕೆ ರಾಘವ್ನನ್ನೇ ಅಂಟಿಕೊಂಡೇ ಕುಳಿತಿದ್ದಳು ಅನುಷ್ಕಾ. ತನ್ನ ಪ್ರೀತಿಯ ಪರಾಕಾಷ್ಠೆಯಲ್ಲಿ ಮುಳುಗಿದ್ದ ರಾಘವ್ ಅರಿವಿಲ್ಲದೆ ತನ್ನ ಕೈಲಿದ್ದ ಕರೆಂಟ್ ಕಂಟ್ರೋಲಿಂಗ್ ರಿಮೋಟ್ ಪ್ರೆಸ್ ಮಾಡಿಬಿಟ್ಟಿದ್ದ. ರೂಮ್ನ ಎಲ್ಲಾ ಲೈಟ್ಗಳು ಆನ್ ಆಗಿದ್ದವು. ರಾಘವ್ ಸನಿಹದಲ್ಲಿ ತನ್ನ ಸ್ಥಿತಿ ನೋಡಿಕೊಂಡಿದ್ದ ಅನುಷ್ಕಾ ಕತ್ತಲು ಸರಿದೊಡನೆಯೇ ಧೈರ್ಯ ಬಂದಿತ್ತು. ರಾಘವ್ನನ್ನು ದೂರ ತಳ್ಳಿ, ರಾಘವ್ ಹೇಳಿದ್ದೆ ಅಲ್ವಾ ನಿಮ್ಗೆ ನಿಮ್ಮಪ್ಪ ಅಮ್ಮ ಹೇಳೋ ತನಕ ಅವ್ರು ಹೇಗೋ ಹೇಳಿರೋ ಮದುವೆ ಥರ ಮದುವೆ ಆಗೋ ತನಕ ಒನ್ ಹ್ಯಾಂಡ್ ಡಿಸ್ಟೆನ್ಸ್ ಎನ್ನುತ್ತಾ ತಾನೇ ಅವನ ಹತ್ತಿರ ಹೋಗಿದ್ದು ಗೊತ್ತಿದ್ದೂ ಮುಚ್ಚಿ ಹಾಕಿಕೊಳ್ಳುತ್ತಾ ತನ್ನ ಸೀರೆ ಸರಿ ಮಾಡಿಕೊಳ್ಳುತ್ತಾ ಕುಳಿತರೆ, ಥೂ ನನಗೇನು ಗೊತ್ತಾಗ್ಲಿಲ್ವಾ ಕಂಟ್ರೋಲರ್ ಆಫ್ ಮಾಡಿದ ಮೇಲೆ ರಿಮೋಟ್ನ ಡೋರ್ ದೂರ ಇಡಬೇಕು ಅಂತ, ನಾನೇ ದಡ್ಡ ದಡ್ಡ ಎಂದು ತನ್ನನ್ನು ದೂಷಿಸಿಕೊಳ್ಳುತ್ತಾ ಅವಳ ಸನಿಹ ಹೋದವನು ಆಗಲೇ ಎರಡು ಸಾರಿ ಮದುವೆ ಆಗಿಲ್ವಾ ಎನ್ನಲು, ಪ್ಲೀಸ್ ರಾಘವ್ ನಾನು ಹೇಳ್ತಿರೋದನ್ನ ಅರ್ಥ ಮಾಡ್ಕೊಳ್ಳಿ. ಅತ್ತೆ ಹೇಳಿದ್ದಾರೆ ತಾನೆ, ಅತ್ತೆ ಹೇಳಿರೋ ಥರ ಮದುವೆ ನಿಮ್ಮ ಸಂಪ್ರದಾಯದಲ್ಲಿ ಆಗೋ ತನಕ ನೀವು ನನ್ನನ್ನು ನೋ ಮುತ್ತು ಗಿತ್ತು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಎಂದು ಅತ್ತೆ ಹೇಳಿದ್ದಾರೆ ಎನ್ನುತ್ತಾ ಮೂತಿ ಮುರಿದಿದ್ದರೆ, ದುಶ್ಮನ್ ಕಹಾ ಹೈ ಅಂದರೆ ನಮ್ಮಮ್ಮನೇ ಎನ್ನುತ್ತಾ ಮತ್ತೊಮ್ಮೆ ಅವಳ ಹಣೆಗೆ ಮುತ್ತಿಡಲು ಕ್ಯಾಬಿನ್ ಡೋರ್ ಓಪನ್ ಆಗುವ ಸೌಂಡ್ ಕೇಳಿ ದಡದಡನೆ ಎದ್ದು ಓಡಿದ್ದಳು ಅನುಷ್ಕಾ. ರಾಘವ್ ಒಮ್ಮೆ ರಿಮೋಟ್ ನೋಡಿ ಎಲ್ಲ ನಿನ್ನಿಂದೇ ಆಗಿದ್ದು ಎಂದುಕೊಳ್ಳುತ್ತಾ ತನ್ನ ಕೋಟ್ ಸರಿ ಮಾಡಿಕೊಂಡು ಮತ್ತದೇ ಬಾಸ್ ವರಸೆಯಲ್ಲಿ ಏನೋ ನಿಂದು ನನ್ನೇ ಆಫೀಸಲ್ಲಿ ಲಾಕ್ ಮಾಡಿ ಹೋಗ್ತೀಯಾ ಇರು ಬಂದೆ ಎನ್ನುತ್ತಾ ಬಂದರೆ ಆಕರ್ಷ್ ಮತ್ತೆ ಅನುಷ್ಕಾ ಆಗಲೇ ತನ್ನದೇ ಮಾತಿನಲ್ಲಿ ಮುಳುಗಿ ರಾಘವ್ ಒಬ್ಬ ಇದ್ದಾನೆ ಎನ್ನುವುದನ್ನು ಮರೆತು ತಮ್ಮ ಪಾಡಿಗೆ ಹೋಗುತ್ತಿದ್ದರೆ ರಾಘವ್ಗೆ ತನ್ನ ತಮ್ಮನ ಮೇಲೆಯೇ ಮೊದಲ ಬಾರಿಗೆ ಜಲಸಿ ಬಂದಿತ್ತು.
ಅದು ಹೆಂಗೆ ಎಲ್ಲ ಹುಡುಗಿಯರನ್ನು ಇವನನ್ನು ಇಷ್ಟು ಇಂಪ್ರೆಸ್ ಮಾಡ್ತಾನೆ, ಇವನನ್ನು ಹೇಗೆಲ್ಲ ಇಷ್ಟಪಡ್ತಾರೆ? ನನ್ನನ್ನು ನನ್ನ ಹುಡುಗಿನೇ ಇಷ್ಟಪಡಲ್ಲ, ಯಾವುದೋ ಸಂಪ್ರದಾಯದ ನೆವ ಹೇಳಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಳೆ ಎಂದು ಹತ್ತಿರಕ್ಕೆ ಫಾಸ್ಟಾಗಿಯೇ ಓಡಿ ಬಂದು ಅನುಷ್ಕಾ ಮತ್ತು ಆಕರ್ಷ್ ಮಧ್ಯೆ ಮಗುವಿನಂತೆ ನುಸುಳುತ್ತಿದ್ದರೆ, ಸ್ಟಾಪ್ ಸ್ಟಾಪ್, ನಿನ್ನ ಹೆಂಡ್ತಿನೇ ನನಗೂ ಗೊತ್ತಿದೆ ಕಣಪ್ಪ, ತುಂಬ ಇಷ್ಟೊಂದೆಲ್ಲ ಆಡಬೇಡ, ನಮ್ಮ ಅತ್ತಿಗೆಮ್ಮ ಅಂದರೆ ನನಗೆ ಅಮ್ಮನ ಥರನೇ, ಏನೋ ಹೇಳ್ತಿದ್ದಾರೆ ಅವರು, ವೆಯ್ಟ್ ಮಾಡು ಎನ್ನಲು ಅನುಷ್ಕಾ ಹೌದಾ ಎಂದು ಮಾತು ಶುರು ಮಾಡಿ, ನಿಜಾನಾ ಆಕರ್ಷ್, ಆಫೀಸ್ನಲ್ಲಿ ನಿಮ್ಮಣ್ಣನ ಲವರ್ ಯಾರೋ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ರಂತೆ, ಅವರು ಯಾವಾಗಲೂ ದೆವ್ವ ಆಗಿ ಇಲ್ಲೇ ಓಡಾಡ್ತಾರಂತೆ ಎನ್ನುವಾಗ ಮುಸಿ ಮುಸಿ ನಕ್ಕಿದ್ದ ಆಕರ್ಷ್, ಏನು ಅಣ್ಣನ ಲವರ್ ಸೂಸೈಡ್ ಮಾಡ್ಕೊಂಡಿದ್ದಾರಾ? ಈ ಜೋಕ್ ಹೇಳಿದ್ಯಾರು ನಿಮಗೆ? ಇನ್ನು ನನ್ನನ್ನು ನೋಡಿ ಸಾಯೋ ಹಾಗೆ ಲವ್ ಮಾಡ್ತಾರೆ ಅಂದರೆ ನಂಬೋ ವಿಚಾರ, ಅದನ್ನು ಬಿಟ್ಟು ಇವನನ್ನ ಎಂದು ಅವನ ಮುಖ ನೋಡಲು ಅವನ ಮುಖದಲ್ಲಿದ್ದ ಶೀತ ವಾತಾವರಣ ಅರಿತವನು, ಅಲ್ಲ ಇವನಿಗೂ ಬಿದ್ದು ಲವ್ ಮಾಡು ಲವ್ ಮಾಡು ಅಂತ ಹಿಂದೆ ಬೀಳೋರಿದ್ದಾರೆ, ಅದನ್ನು ನಾನು ನಂಬಿತೀನಿ, ಆದರೆ ಇವನು ಕೊಡೋ ಒಂದು ಆ ಡೆವಿಲ್ ಲುಕ್ಗೆ ಹೆದರಿ ವಾರಗಟ್ಟಲೆ ಹುಷಾರು ತಪ್ಪಿ ಜ್ವರ ಬಂದು ಮನೇಲಿ ಮಲಗಿರೋ ಹುಡುಗಿರೇ ಹೆಚ್ಚು. ಇವಾಗ ರಿಯಾ ಇದ್ದಾರಲ್ಲ, ಅವಳನ್ನೇ ನೋಡಿ, ಎರಡು ವರ್ಷ ಆಯಿತು ನಮ್ಮ ಆಫೀಸಿಗೆ ಬಂದು, ನನ್ನ ಅಣ್ಣನ ಕಾಳಾಕಕ್ಷು ಅವಾಗಿಂದನೇ ಶುರು ಮಾಡಿದ್ದಾಳೆ, ಅವಾಗಿಂದನೇ ನಮ್ಮ ಅಣ್ಣಂಗೆ ಕಾಳಾಗ್ತಿದ್ದಾಳೆ. ಬಟ್ ಕೇಳಿ ಇವತ್ತುವರೆಗೂ ನಮ್ಮ ಅಣ್ಣನ ಹತ್ರ ಎದುರು ನಿಂತು ಒಂದೇ ಒಂದು ಮಾತಾಡಲಿಲ್ಲ. ಇನ್ನು ಅವ್ರು ಬಂದು ಇವನಿಗೆ ಹೇಳಿ ಇವನು ಅದನ್ನು ರಿಜೆಕ್ಟ್ ಮಾಡಿ ಅವರು ಸತ್ತಿದ್ದಾರೆ ಅಂದರೆ, ನಿಜ ಹೇಳಬೇಕು ಅಂದರೆ ನಿಮ್ಮನ್ನು ಬಿಟ್ಟು ಇವನ ಎದುರಿಗೆ ಯಾವ ಹುಡುಗಿರೂ ಸಹ ಇವನ ಎದುರು ನಿಲ್ಲೋ ಅಷ್ಟು ಧೈರ್ಯ ಕೂಡ ಮಾಡಿಲ್ಲ. ಇನ್ನು ಲವ್ ಮಾಡಿ ಸಾಯೋದಾ, ಅದು ದೆವ್ವ ಆಗಿ ಮತ್ತೆ ಇವನನ್ನು ನೋಡೋಕ್ಕೆ ಬರೋದಾ? ಹಾಂ, ಇನ್ನೇನಾದರೂ ಒಪ್ಪೋದಪ್ಪ, ಯಾರಾದರೂ ಹೆಣ್ದೆವ್ವ ಈ ಆಫೀಸ್ನಲ್ಲಿದ್ದರೆ ಅದು ನನ್ನನ್ನು ನೋಡೋಕ್ಕಿರುತ್ತೆ ಅಂತ ಅಷ್ಟೆ ಎನ್ನುತ್ತಿದ್ದರೆ, ನಾನು ಯಾಕೆ ಈ ಅಕ್ಕು ಬರೋಕೆ ಹೇಳಿದೆ, ವಾಚ್ಮೆನ್ ಡೋರ್ ತೆಗೆದಿದ್ರೆ ಚೆನ್ನಾಗಿರ್ತಿತ್ತು ಎಂದುಕೊಳ್ಳುತ್ತಿದ್ದರೆ ಅನುಷ್ಕಾ ರಾಘವ್ಗೆ ಒಂದು ಡೆವಿಲ್ ಲುಕ್ ನೀಡಿದ್ದಳು. ಇದೆಲ್ಲ ರಾಘವ್ನೇ ಸುಳ್ಳು ಹೇಳಿ ಅವಳನ್ನು ಎದುರಿಸಿ ಪಟಾಯಿಸಲು ಹೇಳಿರುವ ಟ್ರಿಕ್ ಎಂದು ಅರ್ಥ ಆಗಿತ್ತು ಅನುಷ್ಕಾಗೆ. ಸುಮ್ಮನೆ ಕೊಣಕೊಣನೆ ಮುಂದೆ ನಡೆದಿದ್ದಳು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please please subscribe my channel. Thank you.